how to score ಎಂಬ ಒಂದು ಹೊಸ ಒಂದು ಕೆಸೆಟ್ಗೆ ಸಂಬಂಧಪಟ್ಟಂಗೆ ಈ ನಿಮ್ಮ ಮಾಸ್ಟರ್ ವೀರೋ ಅಕಾಡೆಮಿಯಿಂದ ಒಂದು ಸ್ಪೆಷಲ್ ವಿಡಿಯೋನ ನಿಮಗಾಗಿ ತೊಗೊಂಬಂದಿದ್ದೇನೆ. ನಾನು ನಿಮ್ಮ ವೀರೇಶ್. ನಿಮ್ಗೆ ನೆನಪಿರಲಿ, ಮೂವತ್ತೈದರಿಂದ ಐವತ್ತು ಮಾರ್ಕ್ಸನ್ನು ಕೇವಲ ತೊಂಬತ್ತು ದಿನದಲ್ಲಿ, ಓನ್ಲಿ ನೈಂಟಿ ಡೇಸ್, ಅದರಲ್ಲಿ ನೀವು ಯಾವ ರೀತಿ ನಿಮ್ಮ ಒಂದು ಸ್ಕೋರನ್ನು ಮಾಡಬಹುದು ಅನ್ನೋದನ್ನು ಕುರಿತು ಬಿಟ್ಟು ನಾನಿವತ್ತು ನಿಮಗೆ ವಿಡಿಯೋನ ತೊಗೊಂಡು ಬಂದಿದ್ದೇನೆ. ಯಾಕೆ ಈ ವಿಡಿಯೋ ಮಾಡ್ತಾಯಿದ್ದೇನೆ ಅಂದರೆ, ಎಲ್ಲರಿಗೂ ಒಂದು ಕೆ ಸೆಟ್ನ ಫಸ್ಟ್ ಪೇಪರ್ ಇಷ್ಟು ಬಂದಿಲ್ಲ, ನನಗೆ ಎಲಿಜಿಬಲ್ ಆಗಷ್ಟು ಬಂದಿಲ್ಲ ಅನ್ನೋ ಒಂದು ಭಯ ಇದೆ. ಆ ಕಾರಣಕ್ಕಾಗಿ ನಾನು ಇವತ್ತು ನಿಮಗೆ ಕೆ ಸೆಟ್ಗೆ ಸಂಬಂಧಪಟ್ಟಂಗೆ ಫಸ್ಟ್ ಪೇಪರ್ ಇವಾಗ ಇವಾಗ ನೀವು ಎಷ್ಟೋ ಎಕ್ಸಾಮನ್ನು ಬರೆದಿರ್ತೀರ ಆಲ್ರೆಡಿ, ಬಟ್ ಕೆ ಸೆಟ್ನಲ್ಲಿ ನನಗೆ ಫಸ್ಟ್ ಪೇಪರ್ಗೆ ಅತಿಯಾದ ಮಾರ್ಕ್ಸ್ ಬರೋಕ್ಕೆ ಬಂದಿಲ್ಲ, ಅದಕ್ಕಾಗಿ ನಾನು ಎಲಿಜಿಬಲ್ ಆಗಿಲ್ಲ ಅನ್ನೋ ಒಂದು ದೃಷ್ಟಿ ನಿಮ್ಮಲ್ಲಿರುತ್ತೆ, ಆ ಒಂದು ಅನಿಸಿಕೆ ನಿಮ್ಮಲ್ಲಿ ಹುಟ್ಕೊಂಡಿರುತ್ತೆ. ಹಾಗಾಗಿ ಅದನ್ನು ತೆಗೆದುಬಿಟ್ಟು ಹೊರಗೆ ಬಂದುಬಿಡಿ. ಇವಾಗ ನಾನು ಹೇಳ್ತಾ ಇರೋದು, ನೀವು ಇನ್ನೊಂದು ತೊಂಬತ್ತು ದಿವಸದಲ್ಲಿ ಮ್ಯಾಕ್ಸಿಮಮ್ ಮೂವತ್ತರಿಂದ ನೀವು ಒಂದು ಐವತ್ತು ಮಾರ್ಕ್ಸ್ ಇರುತ್ತಲ್ಲ, ಐವತ್ತು ಮಾರ್ಕ್ಸ್ಗೆ ನೇರವಾಗಿ ನೀವು ತೊಗೊಳ್ಳೋಷ್ಟು ನಾನು ಪ್ರಯತ್ನ ಮಾಡೋಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ. ಆ ರೀತಿ ನೀವು ಈ ಎಲ್ಲ ನಾನು ಹೇಳುವಂಥ ಎಲ್ಲ ಸ್ಟೆಪ್ಗಳನ್ನು ಯೂಸ್ ಮಾಡಿಕೊಂಡ್ರೆ ನಿಮಗೆ ಖಂಡಿತವಾಗ್ಲೂ ನಿಮಗೆ ಮೂವತ್ತೈದು ಮಾರ್ಕ್ಸ್ ಮೇಲ್ಗಡೆ ಬಂದೇ ಬರುತ್ತೆ. ಸಾಧ್ಯ ಆದರೆ ಮೂವತ್ತರ ಮಟ್ಟ ನೀವು ಬಂದೇ ಬರ್ತೀರಿ ಹಾರ್ಡ್ ವರ್ಕ್ ಮಾಡಿದರೆ. ಅದಕ್ಕಾಗಿ ನಾನು ಇವತ್ತು ನಿಮಗೆ ಈ ಒಂದು how to score ಎಂಬ ಒಂದು ವಿಡಿಯೋನ ನಿಮಗೆ ನಾನು ಮಾಡ್ತಾಯಿದ್ದೀನಿ. ನೆನಪಿರಲಿ ಗೆಳೆಯರೇ, ಸಾಧ್ಯ ಆದರೆ ನೀವು ಕೆಸೆಟ್ಗೆ ಹೋದವರು ಈ ಒಂದೆಲ್ಲ ಸ್ಟೆಪ್ಗಳನ್ನು ಯೂಸ್ ಮಾಡ್ಕೋಬೇಕಾಗತ್ತೆ, ನೆನಪಿರಲಿ. ನೋಡಿರಿ, ನಾನು ಫಸ್ಟ್ ನಿಮ್ಗೆ ಹೇಳ್ತಾ ಇರೋದು ಕೆ ಸೆಟ್ ನಾವು ಮೊದಲು ಪೇಪರನ್ನು ಹೇಗೆ ತಯಾರಾಗಬೇಕು ಅನ್ನೋದೇ ನಿಮ್ಗೆ ಇಂಪಾರ್ಟೆಂಟ್. ಯಾಕಂದರೆ ಇವಾಗ ನೀವು ಕೆ ಸೆಟ್ ಅಂದ ಕೂಡಲೇ ನಮ್ಮ ಸೆಕೆಂಡ್ ಪೇಪರ್ ಆದಂಥ ಸ್ಪೆಸಿಫಿಕ್ ಪೇಪರ್ ಮೇಲೆ ನಮ್ಗೆ ಒಲವು ಇರ್ತೈತೆ, ಅದು ಸೆ ಅದು ನಮಗೆ ಈಸಿಯಾಗಿ ಮಾರ್ಕ್ಸ್ ಬರೋ ಚಾನ್ಸಸ್ ಇರುತ್ತೆ. ಬಸ್ ಫಸ್ಟ್ ಪೇಪರ್ ಇದೆಯಲ್ಲ, ಅದನ್ನು ನಾವು ಮೊದಲನೇ ಪೇಪರ್ನ ಹೇಗೆ ತಯಾರಾಗಬೇಕನ್ನೋದೇ ನಮಗೊಂದು ಚಾಲೆಂಜಸ್. ಆ ಚಾಲೆಂಜ್ನ ನಾವು ಸರಿಯಾಗಿ ತೊಗೋಬೇಕಾಗುತ್ತೆ. ತೊಗೊಂಡಾಗ ಮಾತ್ರ ನಾವು ಏನಾಗುತ್ತೆ, ಅದು ಐವತ್ತು ಕ್ವಶನನ್ನು ನಾವು ಕ್ಲಿಯರ್ ಮಾಡೋಕ್ಕಾಗುತ್ತೆ. ಐವತ್ತು ಕ್ವಶನಲ್ಲಿ ಐವತ್ತು ಡಬಲ್ ಆಗುತ್ತೆ, ನೂರಾಗುತ್ತೆ, ನೆನಪಿರಲಿ ನಿಮಗೆ. ಹಾಗಾಗಿ ನಾವು ಏನು ಮಾಡಬೇಕಂದ್ರೆ, ಫಸ್ಟ್ ನಮ್ಮ ಒಂದು ಕೆ ಸೆಟ್ಗೆ ನಾವು ಯಾವ ರೀತಿ ಒಂದು ಯೋಚನೆ ಮಾಡಿ ನಾವು ಕೆ ಸೆಟ್ ಪೇಪರನ್ನು ಫಸ್ಟ್ ಪೇಪರ್ನ ಅಟೆಂಪ್ಟ್ ಮಾಡಬೇಕು ಅನ್ನೋದನ್ನು ನೀವು ಗೊತ್ತು ಮಾಡ್ಕೋಬೇಕು. ಯಾಕಂದರೆ ಪ್ರತಿಯೊಂದು ಹಂತದಲ್ಲೂ ಕೆ ಸೆಟ್ಗೆ ಸಂಬಂಧಪಟ್ಟಂಗೆ ನೀವು ಕ್ಲಿಯರ್ ಮಾಡ್ಕೋಬೇಕಂದಾಗ ನಿಮಗೆ ಫಸ್ಟ್ ಪೇಪರ್ ಬೇಕೇ ಬೇಕಾಗುತ್ತೆ, ಹೈ ಸ್ಕೋರ್ ಬೇಕೇ ಬೇಕು. ಯಾಕಂದರೆ ಎಲ್ಲ ಒಂದು ಓವರಾಲ್ ಆಗಿ ನೀವು ಸ್ಪೆಸಿಫಿಕ್ ಪೇಪರಲ್ಲಿ ಎಲ್ಲರೂ ರಿಸಲ್ಟ್ ಮಾಡ್ತಾರೆ ಸಾಧ್ಯ ಆದಷ್ಟು. ಬಟ್ ನಮಗೆ ಫಸ್ಟ್ ಪೇಪರಲ್ಲಿ ವೀಕ್ ಆಗಿಬಿಟ್ರೆ ನಾವು ಫ ಕಟ್ ಆಫ್ನಲ್ಲಿ ಬರೋಕ್ಕೆ ಚಾನ್ಸಸ್ ಇರೋಲ್ಲ. ಹಾಗಾಗಿ ನಾವು ತಯಾರು ಹೇಗೆ ಮಾಡ್ಕೋಬೇಕು ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಹಾಗಾದರೆ ನೀವು ಫಸ್ಟ್ನೇದೇ ಮಾಡಬೇಕಾದ್ದು ಏನು ಗೊತ್ತಾ, ನೀವು ಬೆಸ್ಟ್ ವೇ ಆಫ್ ಸ್ಟಡಿ ಅಂದರೆ ನೀವು ಒಂದು ಸ್ಟಡಿ ವೇಯನ್ನು ನೀವು ಗೊತ್ತು ಮಾಡ್ಕೋಬೇಕು. ನಾನು ಇಲ್ಲೇ ಒಂದು ವಾತಾವರಣದಲ್ಲಿ ಓದ್ಕೋಬೇಕು, ನಾನು ಇಷ್ಟು ಗಂಟೆಗಿಂದ ಇಷ್ಟು ಗಂಟೆಗೆ ಓದ್ಕೋಬೇಕು, ಹೀಗೆ ಓದ್ಕೋಬೇಕು ಅನ್ನೋ ಒಂದು ಬೆಸ್ಟ್ ವೇಯನ್ನು ಕಂಡುಕೊಳ್ಳ್ರಿ. ಅಂದರೆ ಯಾವತ್ತೂ ನಮ್ಗೆ ಒಳ್ಳೆಯ ಮಾರ್ಗ ಇದ್ದಾಗ ಮಾತ್ರ ನಾವು ಒಂದನ್ನು ಮುಟ್ಟೋಕ್ಕಾಗತ್ತೆ. ಮಾರ್ಗ ಇರದೇ ಹೋದರೆ ನಾವು ಯಾವುದನ್ನು ಅಚೀವ್ ಮಾಡೋಕ್ಕಾಗಲ್ಲ. ಸರಿಯಾದ ಮಾರ್ಗ, ಸರಿಯಾದ ಗುರಿ ಇವೆರಡೂ ಇರದೇ ಇದ್ದರೆ ನಮ್ಮ ಸಕ್ಸಸ್ ಗ್ಯಾರಂಟಿ ತಂದು ಕೊಡಲ್ಲ, ನೆನಪಿರಲಿ. ಹಾಗಾಗಿ ನಾವು ಬೆಸ್ಟ್ ವೇ ಸ್ಟಡಿಯನ್ನು ನಾವು ಮಾಡ್ಕೋಬೇಕು, ಆ ವಾತಾವರಣನ ತಂದ್ಕೋಬೇಕು. ನೆಕ್ಸ್ಟ್ ನಿಮಗೆ ಇನ್ನೊಂದು ಏನಪ್ಪ ಅಂದರೆ, ಇಲ್ಲಿ ನಿಮಗೆ ನಾನಿಲ್ಲಿ ಇನ್ನೊಂದು ರಿಕ್ವೆಸ್ಟ್ ಏನಂದರೆ, ಅಂದರೆ ನೀವು ಒಂದು ಈ ಕೆ ಸೆಟ್ಟನ್ನು ಕ್ಲಿಯರ್ ಮಾಡ್ಕೋಬೇಕಾದ್ರೆ ನಾನು ನಿಮಗೆ ನನ್ನ ಒಂದು ಕಾಳಜಿ ಪ್ರಕಾರ ನಿಮ್ಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ನೀವು ಈ ಈ ಎಕ್ಸಾಮಲ್ಲಿ ನೀವು ಕ್ಲಿಯರ್ ಆಗಲೇಬೇಕು ಅಂದ್ಕೊಂಡ್ರೆ ಅಥವಾ ಈ ಎಕ್ಸಾಮಲ್ಲಿ ನೀವು ಪಾಸ್ ಆಗಲೇಬೇಕು ಅಂದ್ಕೊಂಡ್ರೆ ನೀವು ಮಾಡಬೇಕಾಗಿದ್ದೇನೆಂದರೆ, ನನ್ನ ಒಂದು ಕಾಳಜಿ ಅಂದ್ಕೊಳ್ರಿ, ಸಿಕ್ಸ್ಟಿ ಪರ್ಸೆಂಟ್ ತೆಗಿಬೇಕಾಗತ್ತೆ ಫಸ್ಟ್ ಪೇಪರಲ್ಲಿ. ಸಿಕ್ಸ್ಟಿ ಪರ್ಸೆಂಟ್ ಅಂದರೆ ಸಿಕ್ಸ್ಟಿ ಪರ್ಸೆಂಟ್ ಮೀನ್ಸ್ ಹತ್ತು ಏರಿಯಾದಲ್ಲಿ ನೀವು ಪ್ರತಿ ಒಂದು ಏರಿಯಾದಲ್ಲಿ ಮೂರು ಮೂರು ಅಂತಂದು ಮೂವತ್ತು ಮಾರ್ಕ್ಸನ್ನು ತೆಗಿಬೇಕಾಗತ್ತೆ, ನೆನಪಿರಲಿ. ನೀವು ಸಿಕ್ಸ್ಟಿ ಪರ್ಸೆಂಟ್ ತೆಗೆದ್ರೆ ಒಂದು ಐವತ್ತು ಕ್ವಶನಲ್ಲಿ ನೀವು ಮೂವತ್ತು ಕ್ವಶನ್ ಕ್ಲಿಯರ್ ಆದಂಗೆ. ಅದಕ್ಕೆ ನಾನು ನಿಮಗೆ ನೀವು ಟಾರ್ಗೆಟ್ ಏನು ಇಟ್ಕೋಬೇಕಂದ್ರೆ ಸಿಕ್ಸ್ಟಿ ಪರ್ಸೆಂಟ್ ಜಿ ತೆಗೆದುಬಿಟ್ರೆ as a clear is K SET, ನಿಮ್ಮ ಕೆ ಸೆಟ್ ಪಾಸ್ ಆದ ರೀತಿ ಒಳಗೆ ಅಂತ ಅನ್ಕೊಂಬಿಡಿ. ಯಾಕಂದರೆ ಕೇವಲ ನೀವು ಫಸ್ಟ್ ಪೇಪರ್ಗಷ್ಟೇ ಸಿಕ್ಸ್ಟಿ ಪರ್ಸೆಂಟ್ ಅಂತ ತೆಗಿಬೇಕಂತ ಅನ್ಕೋಬೇಡಿ. ಸೆಕೆಂಡ್ ಪರ್ಸೆಂಟಲ್ಲಿ ಸೆಕೆಂಡ್ ಪೇಪರಲ್ಲಿ ನೀವು ಏನು ಮಾಡ್ಬೇಕಂದ್ರೆ ಅರವತ್ತು ಪರ್ಸೆಂಟ್ ಮಾರ್ಕ್ಸ್ ಅಂತ ತೆಗಿತೀನಿ ಅಂತ ಅನ್ಕೋಬೇಕಾಗುತ್ತೆ. ಅಂದಾಗ ಮಾತ್ರ ನಿಮ್ದು ಏನಾಗುತ್ತೆ, ಕೆ ಸೆಟ್ ಕ್ಲಿಯರ್ ಆಗಿಬಿಡುತ್ತೆ. ಸಾಧ್ಯ ಆದಷ್ಟು ನೀವು ಎರಡೂ ಪೇಪರಲ್ಲಿ ಅರವತ್ತು ಅರವತ್ತರಷ್ಟು ತೆಗಿಯೋಕೆ ಪ್ರಯತ್ನ ಮಾಡಿ ಗೆಳೆಯರೆ. ಯಾಕಂದರೆ ಇದು ನಿಮ್ಗೆ ಒಳ್ಳೆಯ ಒಂದು ಅವಕಾಶ ಸಿಗುತ್ತೆ, ನೆನಪಿರಲಿ. ಹಾಗಾದರೆ ನಾನು ನಿಮಗೆ ಹೇಳುವಂಥ ಒಂದು ಎಂಟು ಹಂತಗಳು ಅಥವಾ ಎಂಟು ಸ್ಟೆಪ್ಸ್ಗಳನ್ನು ಇಲ್ಲಿ ನೋಡೋಣ. First one, focus your strong areas. ಅಂದರೆ ನೀವು ಫೋಕಸ್ ಮಾಡಬೇಕಾದಂಥ ಸ್ಟ್ರಾಂಗ್ ಏರಿಯಾಸ್ಗಳನ್ನು ನೀವು ನೆನಪಿಟ್ಕೋಬೇಕು. ನಿಮ್ಮದೇ ಆದಂಥ ಒಂದು ಆಸಕ್ತಿ ಇರುವಂಥ ವಿಷಯಗಳನ್ನು ನೀವು ಏನು ಮಾಡ್ಕೋಬೇಕು, ಅವನ್ನ ಸ್ಟ್ರಾಂಗಾಗಿ ಮಾಡ್ಕೋಬೇಕಾಗತ್ತೆ. ಹಾಗಾದರೆ ಇಲ್ಲಿ ನಾವು ಯಾವುದ್ರ ಮೇಲೆ ಫೋಕಸ್ ಮಾಡ್ಬೋದು? ಒಂದನೇದ್ದು ಬೋಧನಾ ನೈಪುಣ್ಯತೆ ಮೇಲೆ ಮಾಡ್ಬೋದು ನಾವು, ನಮ್ಗೆ ಓದೋಕ್ಕೆ ಈಸಿ ಆಗುತ್ತೆ. ಸಂಶೋಧನೆ ನೈಪುಣ್ಯತೆ ಮೇಲೆ, ರಿಸರ್ಚ್ ಅಪ್ಟಿಟ್ಯೂಡ್ ಅದ್ರ ಮೇಲೆ ಮಾಡ್ಕೋಬೋದು. ಮತ್ತು ವಾಚನಗ್ರಹ, ಇದು ನಿಮ್ಗೆ ಸ್ವಲ್ಪ ಕಷ್ಟ ಆಗ್ಬೋದು. ಆದರೆ ಸಂವಹನ ನೋಡ್ರಿ, ಸಂವಹನದ ಮೇಲೆ ನಾವು ಸ್ಟ್ರಾಂಗ್ ಏರಿಯಾಗಿ ಮಾಡ್ಕೋಬೋದು. ನಿಮ್ಮ ನೆನಪಿರಲಿ, ಮನೋಸಾಮರ್ಥ್ಯ ಬಂದರೆ ಅಲ್ಲೇ ನೀವು ಕ್ಲಿಕ್ ಮಾಡ್ತೀರಿ, ಬರುತ್ತೆ. ಬಟ್ ಇಲ್ಲಿ ನೀವು ಮೂರು ಏರಿಯಾವನ್ನು ಸ್ಟ್ರಾಂಗ್ ಏರಿಯಾ ಆಗಿ ಮಾಡ್ಕೋಬೇಕು. ಒಂದನೇದ್ದು ಬೋಧನಾ ನೈಪುಣ್ಯತೆ, ಸಂಶೋಧನಾ ನೈಪುಣ್ಯತೆ, ಎರಡನೇ ಮೂರನೇದ್ದು ಸಂವಹನ. ಇಲ್ಲೇ ನೀವು ರೀಸನಿಂಗು ಕಾನ್ಫಿಡೆನ್ಸ್ ಐತಲ್ಲ, ಅದು ನೀವು ಅಲ್ಲೇ ನೋಡ್ಕೊಂಡ್ಬಿಟ್ಟು ಅಲ್ಲೇ ಮಾಡ್ತೀರಿ. ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ಮೂರು ಮಾರ್ಕ್ಸ್ ಬರೋಂಥ ಅವಕಾಶಗಳು ಸಿಕ್ಕೇ ಸಿಗುತ್ತೆ ನಿಮ್ಗೆ. ಬಟ್ ನಾನು ಹೇಳ್ತಾ ಇರೋದು ಇವು ಮೂರು ಮೇಲೆ ಇಲ್ಲಿ ನೀವು ಮಾಡ್ಕೋಬೇಕಾಗತ್ತೆ. ಒಂದು ಬೋಧನೆದು, ಸಂಶೋಧನೆ ನೈಪುಣ್ಯತೆ, ಇನ್ನೊಂದು ಸಂವಹನ.
ಇದ್ರ ಮೇಲೆ ನೀವು ಫೋಕಸ್ ಮಾಡಬೇಕಾಗತ್ತೆ, ಅಂದರೆ ಗಮನ ಹರಿಸಿ ಓದಬೇಕಾಗತ್ತೆ. ಎಲ್ಲಿ ನೀವು ಈ ಮೂರು ಅಂದರೆ ಈ ಕೊಟ್ಟಿರುವಂಥ ಐದರಲ್ಲಿ ನೀವು ಮೂರ ಮೇಲೆ ಗಮನ ಹರಿಸಿ ಓದಿದರೆ ನಿಮಗೆ ಒಂದು ಗ್ರಿಪ್ ಬರುತ್ತೆ. ಇಲ್ಲಿ ಮೂರು, ಇಲ್ಲಿ ಮೂರು, ಇಲ್ಲಿ ಮೂರು, ನೀವು ಒಂಬತ್ತು, ಈ ಒಂಬತ್ತು ಮಾರ್ಕ್ಸ್ ಬಂದುಬಿಡುತ್ತೆ ಈ ಏರಿಯಾದ ಮೇಲೆ. ಅಂದರೆ ಇಷ್ಟು ತೆಗಿಯೋಕ್ಕಾಗತ್ತೆ. ನೆಕ್ಸ್ಟ್ ನಿಮ್ಮ ಮತ್ತೆ ಎಲ್ಲಿ ನೀವು ಗಮನ ಹರಿಸಿ ಓದ್ಬೋದು? ನೀವು ಇಲ್ಲಿ ತಾರ್ಕಿಕ ಮನೋಸಾಮರ್ಥ್ಯ ಅಂತ ಐತೆ, ದತ್ತಾಂಶಗಳ ಅರ್ಥೈಸುವಿಕೆ ಅಂತ ಐತೆ, ಮಾಹಿತಿ ಸಂವಹನ ತಂತ್ರಜ್ಞಾನ ಅಂತ ಐತೆ, ಅಂದರೆ I C T ಅಂತ ಇದೆ, ಮತ್ತು ಮಾನವ ಮತ್ತು ಪರಿಸರ ಅಂತ ಐತೆ, ಉನ್ನತ ಶಿಕ್ಷಣ ವ್ಯವಸ್ಥೆ ಅಂತ ಐತೆ. ನಿಮ್ಗೆ ನಾನು ಅಲ್ಲಿ ಮೂರು ಏರಿಯಾದ ಮೇಲೆ ನಿಮಗೆ ಸ್ಟ್ರಾಂಗ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಇಲ್ಲಿ ಎಷ್ಟು, ಇಲ್ಲಿ ನೋಡಿರಿ, ಇಲ್ಲಿ ಒಂದನೇದು, ಇಲ್ಲಿ ನೀವು ನೀವು ಮಾಡ್ಕೋಬೇಕಾಗಿದ್ದು ದತ್ತಾಂಶಗಳ ಅರ್ಥೈಸುವಿಕೆ ಅದೊಂದು ಮೇಲೆ, ಆನಂತರ ಮಾಹಿತಿ ಸಂವಹನ ತಂತ್ರಜ್ಞಾನ ಅದ್ರ ಮೇಲೆ, ಮತ್ತು ಮಾನವ ಮತ್ತು ಪರಿಸರದ ಮೇಲೆ, ಮತ್ತು ಉನ್ನತ ಶಿಕ್ಷಣ ವ್ಯವಸ್ಥೆ ಮೇಲೆ. ಆದರೆ ನೀವು ದತ್ತಾಂಶಗಳ ಅರ್ಥೈಸುವಿಕೆ ಬಂದರೆ ಬಂತು, ಡಾಟಾ ಇಂಟರ್ಪ್ರಿಟೇಷನ್ ಹೇಳೋಕ್ಕಾಗಲ್ಲ, ಬರ್ಬೋದು ಹೋಗ್ಬೋದು, ಹೇಳೋಕ್ಕಾಗಲ್ಲ. ಆದರೆ ಬಟ್ ಇಲ್ಲಿ ಮೂರು ಅಂದವಲ್ಲ, ಇವು ಮೂರನ್ನು ನೀವು ಏನು ಮಾಡಬೇಕು, ಗಮನ ಹರಿಸಿ ಓದಬೇಕು. ಗಮನ ಹರಿಸಿ ಓದಿದರೆ ನಿಮ್ಗೆ ಖಂಡಿತ ಆಗುತ್ತೆ, ನೆನಪಿರಲಿ. ಇಲ್ಲೇ ಎರಡನೇ ಸ್ಟೆಪ್ ಏನಂದರೆ ಪದೇ ಪದೇ ಕೇಳಲಾದ ಪ್ರಶ್ನೆಗಳ, ಅಂದರೆ ಹಿಂದ್ಗಡೆ ಪೇಪರ್ಗಳಿರ್ತವಲ್ಲ, ಆ ಪೇಪರ್ಗಳನ್ನ ಪದೇ ಪದೇ ಹಲವಾರು ಪ್ರಶ್ನೆಗಳು ಬಂದಿರ್ತವೆ. ಹಿಂದಿನ ವರ್ಷದ ಪತ್ರಿಕೆಗಳನ್ನು ನೋಡ್ಕೋಬೇಕು. ಅದರಲ್ಲಿ ಬಂದಿರುವಂಥ ಪ್ರಶ್ನೆಗಳನ್ನು ನೀವು ಪದೇ ಪದೇ ಓದೋದ್ರಿಂದ ಮುಂದೆ ಯಾವ್ದು ಬರುತ್ತೆ, ಹಿಂದೆ ಯಾವ್ದು ಬರುತ್ತೆ, ನಿಮ್ಗೆ ಈಸಿ ವೇ ಆಗುತ್ತೆ. ಹಾಗಾಗಿ ಹಳೆಯ ಪ್ರಶ್ನೆಗಳನ್ನು ಪದೇ ಪದೇ ಓದುವುದನ್ನು, ಕೇಳುವುದನ್ನು ನೀವು ನೋಡ್ಕೊಳ್ಬೇಕಾಗತ್ತೆ, ನೆನಪಿರಲಿ. ಯಾಕಂದರೆ ಹಳೆಯ ಪ್ರಶ್ನೆಗಳು ಎಷ್ಟು ನಿಮ್ಗೆ ಅನುಕೂಲ ಆಗುತ್ತೆ ಅಂದರೆ ನಿಮ್ಮ ಎಕ್ಸಾಮ್ ಹತ್ತಿರ ಬಂದಾಗ ಅವ್ನು ನೋಡೋದ್ರಿಂದ ನಿಮಗೆ ಮುಂದೆ ಎಲ್ಲಿ ಬರ್ಬೋದು ಕ್ವಶನ್ಸ್ ಅನ್ನೋದನ್ನು ನಿಮಗೆ ಅರ್ಥ ಆಗುತ್ತೆ. ಸಾಧ್ಯ ಆದಷ್ಟು ಹಳೆಯ ಪ್ರಶ್ನೆಗಳನ್ನು ಸರಿಯಾಗಿ ಗಮನ ಹರಿಸಿ ನೀವು ಓದೋದನ್ನು ಮಾಡಿ. ಎಷ್ಟು ಹಳೆ ಪೇಪರ್ ಬಿಡಿಸ್ತೀರೋ ನಿಮ್ಗೆ ಅಷ್ಟು ಈಜಿ ವೇ ಆಗುತ್ತೆ. ಯಾಕಂದರೆ ಎಲ್ಲಿ ಕ್ವಶನ್ಸ್ ರೈಸ್ ಆಗೈತೆ ಅನ್ನೋದು ಗೊತ್ತಾಗೋದೇ ನಮ್ಗೆ ಹಳೆ ಕ್ವಶನ್ ಪೇಪರಿಂದ. ಎಲ್ಲಿಗೆ ಒಂದು ಕ್ವಶನನ್ನು ಎತ್ತಾಕೊಂಡಿದ್ದಾರೆ, ಅದು ಜನರಲ್ ಆಗಿ ಬಂದಿದೋ, ಅದು ಬುಕ್ದಲ್ಲಿದೆನೋ ಅನ್ನೋದು ಗೊತ್ತಾಗೋದು ಯಾವುದರಿಂದ? ನಾವು ಹಳೆಯ ಕ್ವಶನ್ ಪೇಪರನ್ನು ಸರಿಯಾಗಿ ಅವುಗಳನ್ನು ಗಮನ ಹರಿಸಿ ನೋಡಿದಾಗ ಗೊತ್ತಾಗುತ್ತೆ. ಹಾಗಾಗಿ ನೀವು ಏನು ಮಾಡ್ತಿರ್ಬೇಕಂದ್ರೆ ಪದೇ ಪದೇ ಕೇಳಲಾದ ಪ್ರಶ್ನೆಗಳನ್ನು ತಿಳ್ಕೊಬೇಕು, ಆ ಪ್ರಶ್ನೆಗಳ ಮೇಲೆ ಸ್ವಲ್ಪ ಫೋಕಸ್ ಮಾಡಬೇಕು, ಅವನ್ನ ಗಮನ ಹರಿಸಿ ಆ ಕ್ವಶನ್ಗಳನ್ನು ಓದಬೇಕು. ಸಾಧ್ಯ ಆದವರು ಸಾಧ್ಯ ಆದಷ್ಟು ನೀವು ಪದೇ ಪದೇ ಕೇಳಲಾದಂಥ ಪ್ರಶ್ನೆಗಳ ಮೇಲೆ ಸ್ವಲ್ಪ ಫೋಕಸ್ ಮಾಡಿ ಓದೋದ್ರಿಂದ ನಿಮಗೇನಾಗುತ್ತೆ ಅಂದರೆ ಬೆನಿಫಿಟ್ ಆಗುತ್ತೆ. ಸಾಧ್ಯ ಆದರೆ ಎಲ್ಲವೂ ನಿಮಗೆ ಮುಂದಿನ ಪ್ರಶ್ನೆಗಳು ಈಜಿ ಈಜಿ ವೇದಲ್ಲಿ ಹೋಗುತ್ತೆ, ನೆನಪಿರಲಿ. ನೆಕ್ಸ್ಟ್ ಮೂರನೇ ಸ್ಟೆಪ್ ಏನಂದರೆ ಎಲ್ಲ ಪ್ರಶ್ನೆಗಳನ್ನು ಪ್ರಯತ್ನಿಸುವುದು. ನೋಡಿರಿ, ಪ್ರತಿ ಹಂತದ ಪ್ರಶ್ನೆಗಳನ್ನು ನೀವು ಏನು ಮಾಡಬೇಕಂದ್ರೆ ಪ್ರಯತ್ನ ಮಾಡಲೇಬೇಕು. ಸಾಧ್ಯ ಆದಷ್ಟು ಎಲ್ಲ ಕ್ವಶನ್ ಅಂದರೆ ನಿಮಗಿರೋಂಥ ಐವತ್ತು ಕ್ವಶನ್ಗೆ ಐವತ್ತು ಕ್ವಶನನ್ನು ನೀವು ಏನು ಮಾಡಬೇಕು, ಔಟ್ ಆಫ್ ಔಟ್ ಅಂದರೆ ಫಿಫ್ಟಿಗೆ ಫಿಫ್ಟಿ ಮಾರ್ಕ್ಸನ್ನು ನೀವು ತೆಗಿಲೇಬೇಕು. ಯಾಕಂದರೆ ಫಿಫ್ಟಿಗೆ ಫಿಫ್ಟಿ ಕ್ವಶನ್ಸ್ ಬಿಡಿಸದೆ ಹೋದರೆ ನಿಮ್ಗೆ ಇಲ್ಲಿ ಮೈನಸ್ ಇರಲ್ಲ. ಮೈನಸ್ ಇದ್ದರೆ ನೀವು ಬಿಡೋಕ್ಕಂತ ಅವಕಾಶ ಇರ್ತಿತ್ತು. ಯಾಕಂದರೆ ಕೆ ಸೆಟ್ಟಲ್ಲಿ ಮೈನಸ್ ಇರಲಾರ್ದ ಕಾರಣಕ್ಕೆ ನೀವು ಮೊದಲು ಏನು ಮಾಡಬೇಕು, ಈಜಿ ಇರೋವನ್ನು ಬಿಡಿಸಿಬಿಟ್ಟು ನಂತರ ಕಠಿಣ ಇರೋವನ್ನು ಬಿಡ್ಸೋಕೆ ನಿಮ್ಗೆ ಅವಕಾಶ ಸಿಗುತ್ತೆ. ಹಾಗಾಗಿ ನೀವು ಐವತ್ತು ಕ್ವಶನನ್ನು ಇಲ್ಲಿ ಏನು ಮಾಡಬೇಕಂದ್ರೆ ರೈಸ್ ಆದಂಥ ಕ್ವಶನ್ಗಳನ್ನು ಎಲ್ಲವೂ ನೀವು ಬಿಡ್ಸೋಕೆ ಪ್ರಯತ್ನ ಮಾಡಬೇಕು ಸಾಧ್ಯ ಆದಷ್ಟು. ಅಂದರೆ ನಿಮ್ಗೇನಾಗುತ್ತೆ ಅಂದರೆ ಸ್ವಲ್ಪ ಬರದೇ ಇದ್ದರೂ ತಪ್ಪಾದರೂ ಪರವಾಗಿಲ್ಲ, ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಟೈಮಲ್ಲಿ ಯೂಸ್ ಮಾಡಿಕೊಂಡು ನೀವು ಎಲ್ಲ ಪ್ರಶ್ನೆಗಳನ್ನು ಪ್ರಯತ್ನಿಸುವ ಕೆಲಸವನ್ನು ಮಾಡಿ ಸಾಧ್ಯ ಆದಷ್ಟು. ನೆಕ್ಸ್ಟ್ ನಾಲ್ಕನೇ ಸ್ಟೆಪ್ ಏನಂದರೆ ನಿಗದಿತ ಸಮಯದಲ್ಲಿ ಉತ್ತರಿಸುವುದು. ನೋಡಿರಿ, ಇದು ಅಂಕ ನಿಮ್ಗೆ ಪಕ್ಕಾ ಗೊತ್ತಿರಬೇಕು. ನಾವು ಕೊಟ್ಟಿರುವಂಥ ಐವತ್ತು ಕ್ವಶನ್ಗೆ ಎಷ್ಟು ಟೈಮ್ ಇದೆ, ಆ ಟೈಮಲ್ಲಿ ನಾವು ಯಾವ ರೀತಿ ಕವರ್ ಮಾಡಬೇಕು, ಆ ಟೈಮನ್ನು ಕವರ್ ಮಾಡ್ಕೊಂಡ್ಬಿಟ್ಟು ನೀವು ಏನು ಮಾಡಬೇಕು, ಓದಬೇಕಾಗತ್ತೆ. ಇಲ್ಲ ಆದರೆ ಏನಾಗುತ್ತೆ ಅಂದರೆ ನಿಮ್ಗೆ ಯಾವುದು ಸರಿಯಾದ ರೀತಿ ಒಳಗೆ ನಿಮ್ಗೆ ಆಯ್ಕೆ ಮಾಡ್ಕೊಳಕ್ಕಾಗಲ್ಲ, ಸರಿಯಾದ ರೀತಿ ಒಳಗೆ ನಿಮ್ಗೆ ಓದೋಕ್ಕಾಗಲ್ಲ. ಸಮಯನ ನಿಗದಿಪಡಿಸ್ಕೊಂಡು ನೀವು ಉತ್ತರವನ್ನು ಮಾಡಬೇಕು ಗೆಳೆಯರೇ, ಸಾಧ್ಯ ಆದಷ್ಟು ಹೆಚ್ಚು ಸಮಯಕ್ಕೆ ಒತ್ತು ಕೊಡಿ ಸಾಧ್ಯ ಆದಷ್ಟು. ನೆಕ್ಸ್ಟ್ ಐದನೇ ಸ್ಟೆಪ್ ಏನಂದರೆ ದೀರ್ಘವಾದ ಪ್ರಶ್ನೆಗಳನ್ನು ಬಿಟ್ಟು ಬಿಡುವುದು. ಅಂದರೆ ನೀವು ಬಿಟ್ಟು ಬಿಡೋದು ಕೂಡಲೇ ಒಮ್ಮೆ ಬಿಟ್ಟು ಬಿಡೋದಲ್ಲ, ಸದ್ಯ ಮಟ್ಟಿಗೆ ನೀವು ಒಂದೇಕೆ ಏನು ಬರ್ತಿರ್ತಿರಲ್ಲ ಅವಾಗ ದೀರ್ಘ ಉತ್ತರಗಳನ್ನು ಹುಡ್ಕೊಂಡು ನಿಂದ್ರಕ್ಕೆ ಹೋಗಬಾರ್ದು. ನಮಗೆ ಈಸಿ ಇರೋವಂಥ ಕ್ವಶನ್ಗಳನ್ನು ಬೇಗ ಬೇಗ ಮುಗಿಸಿ ಕೊನೆಯ ಹಂತದಲ್ಲಿ ನೀವು ದೀರ್ಘವಾಗಿರುವಂಥ ಪ್ರಶ್ನೆಗಳನ್ನು ಉತ್ತರ ಕೊಡೋಕೆ ಪ್ರಯತ್ನ ಮಾಡಬೇಕು. ಯಾಕಂದರೆ ಸ್ವಲ್ಪ ಓದಬೇಕಾಗಿರ್ತೈತೆ, ಸ್ವಲ್ಪ ಅವಕ್ಕೆ ಟೈಮ್ ಕೊಡಬೇಕಾಗಿರ್ತೈತಿ. ಅದಕ್ಕೆ ನೀವು ಟೈಮ್ ಕೊಟ್ಕೊತ ಕೊಟ್ಕೊತ ಟೈಮ್ ವೇಸ್ಟ್ ಆಗಿಬಿಟ್ರೆ ನಿಮಗೆ ಮುಂದಲು ಈಸಿ ಇರೋಂಥ ಕ್ವಶನ್ಗೂ ಆನ್ಸರ್ ಮಾಡೋಕ್ಕಾಗಲ್ಲ. ಸಾಧ್ಯ ಆದರೆ ನೀವು ದೀರ್ಘವಾಗಿರುವಂಥ ಕ್ವಶನ್ಗಳನ್ನ ಸ್ಕಿಪ್ ಮಾಡಿಬಿಡಿ, ಬಿಟ್ಬಿಡು ಬಿಟ್ಬಿಟ್ಟು ಮುಂದ್ಗಡೆ ಹೋಗಿಬಿಡಿ. ಮುಂದ್ಗಡೆ ಹೋಗಿ ನಂತರ ಕೊನೆ ಹಂತಕ್ಕೆ ಬರ್ತಿರಲ್ಲ, ಆವಾಗ ದೀರ್ಘ ಪ್ರಶ್ನೆಗಳನ್ನು ಉತ್ತರಿಸಿ. ಅಲ್ಲಿವರೆಗೂ ನೀವು ದೀರ್ಘವಾದಂಥ ಪ್ರಶ್ನೆಗಳನ್ನು ಬಿಟ್ಟು ಮುಂದೆ ಹೋಗೋದೇ ಸೂಕ್ತ. ಯಾಕಂದರೆ ನಿಮ್ಗೆ ಅವಕಾಶಗಳು ಹಿಂದ್ಗಡೆ ಮಾರ್ಕ್ಸ್ ಈಸಿ ಇರೋಂಥವು ಇರ್ತವೆ, ನೆನಪಿರಲಿ. ನೆಕ್ಸ್ಟ್ ಇಲ್ಲ ಆರನೇ ಸ್ಟೆಪ್ ಏನಪ್ಪ ಅಂದರೆ ನೀವು ಕ ಒಂದು ಕನಿಷ್ಠ ಸಮಯದಲ್ಲಿ ಗರಿಷ್ಠ ಪ್ರಶ್ನೆಗಳನ್ನು ಉತ್ತರಿಸುವುದು. ಅಂದರೆ ಕಡಿಮೆ ಸಮಯದಲ್ಲಿ ಹೆಚ್ಚು ಅಂಕಗಳನ್ನು ಪಡ್ಕೊಳ್ಳೋಕೆ ಅವಕಾಶ ಇರುತ್ತೆ. ಹೆಂಗಂದರೆ ಈಜಿ ಇರೋವನ್ನು ಬಡ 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 ನಾವೇನು ಮಾಡಬೇಕು, ಸ್ವಲ್ಪ ಸಮಯದಲ್ಲಿ ಅವನನ್ನು ಮುಗಿಸಿಟ್ಕೊಳ್ಳೋಕೆ ಅವಕಾಶ ಸಿಗುತ್ತೆ. ಆಮೇಲೆ ನಾವು ಏನು ಡಾಟಾ ಇಂಟರ್ಪ್ರಿಟೇಷನ್ ಇರ್ತಾವಲ್ಲ, ಇವೇನು ಅನಾಲಿಸಿಸ್ ಮಾಡುವಂಥವು, ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂಥವು ಕ್ವಶನ್ಸ್ಗಳನ್ನು ನಾವು ಬಿಡ್ಸೋಕ್ಕೆ ಈಸಿ ಆಗುತ್ತೆ. ಹಾಗಾಗಿ ನಾವು ಏನು ಮಾಡಬೇಕಂದ್ರೆ ಯಾವ ಈಸಿ ಇದಾವಲ್ಲ ಅವನ್ನ ನಾವು ಏನು ಮಾಡ್ಕೋಬೇಕು, ಬಡ ಬಡ ಕನಿಷ್ಠ ಸಮಯದಲ್ಲಿ ಮುಗಿಸಿ ಒಂದು ಒಳ್ಳೆಯ ಮಾರ್ಕ್ಸ್ ತೆಗಿಯೋಕೆ ನಾವು ಪ್ರಯತ್ನ ಮಾಡಬೇಕು. ಅನಂತರದಲ್ಲಿ ಇನ್ನೊಂದಿಷ್ಟು ಇರ್ತಾವಲ್ಲ ಅವುಗಳ ಬಗ್ಗೆ ನಾವು ಒಳ್ಳೆಯ ಪ್ರಯತ್ನ ಮಾಡ.
ಆನಂತರ ಬಿಡ್ಸೋಕೆ ಅನುಕೂಲ ಆಗುತ್ತೆ. ಇಲ್ಲಿ ಏಳನೇ ಸ್ಟೆಪ್ ಏನಂದರೆ ಪರೀಕ್ಷೆ ಪರಿಹಾರ ತಂತ್ರಗಳು. ಅಂದರೆ ಪರೀಕ್ಷೆಯ ಪರಿಹಾರ ತಂತ್ರಗಳಂತ ಇರ್ತಾವೆ. ನಮ್ಮಲ್ಲಿ ಒಂದಿಷ್ಟು ಸ್ಕಿಲ್ಗಳಿರ್ತಾವೆ. ಆ ಪರಿಹಾರಗಳಾಗಿ ತಂತ್ರಗಳನ್ನು ನಾವು ಯೂಸ್ ಮಾಡ್ಕೋಬೇಕಾಗತ್ತೆ. ಯಾವ ರೀತಿ ಒಂದು ಕಠಿಣ ಪರೀಕ್ಷೆಗಳಿಗೆ ನಾವು ಯಾವ ರೀತಿ ತಯಾರು ಮಾಡ್ಕೋಬೇಕು, ಅವಕ್ಕೆ ಆದಂಥ ಒಂದಿಷ್ಟು ಸ್ಕಿಲ್ಗಳನ್ನು ನಾವು ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಎಕ್ಸಾಮ್ಗೆ ಹೋಗಬೇಕಾದ್ರೆ ಸುಮ್ಮನೆ ಎಕ್ಸಾಮ್ಗೆ ಹೋಗೋದಲ್ಲ, ಅದಕ್ಕಾಗಿ ಸಂಬಂಧಪಟ್ಟಂಗೆ ನಾವು ಒಂದಿಷ್ಟು ಬೇಸ್ಮೆಂಟ್ ಇರುವಂಥ ಒಂದು ಸ್ಕಿಲ್ಗಳನ್ನು ಯೂಸ್ ಮಾಡಿಕೊಂಡು ನಾವು ಎಕ್ಸಾಮ್ಗೆ ಹೋಗಬೇಕು. ಯಾಕಂದರೆ ನಾವು ಪರೀಕ್ಷಾ ತಂತ್ರಗಳು ಗೊತ್ತೇ ಇರದೇ ಇದ್ದರೆ ನಾವು ಪರೀಕ್ಷೆಯಲ್ಲಿ ಕ್ಲಿಯರ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ನೆನಪಿರಲಿ. ನೆಕ್ಸ್ಟ್ ಇಲ್ಲಿ ಎಂಟನೇದು ಏನಂದರೆ ಸ್ವಂತ ಅಭ್ಯಾಸ ಟಿಪ್ಪಣಿಗಳು. ನೋಡಿರಿ, ಇಲ್ಲಿ ಲಾಸ್ಟ್ ನಾನು ಹೇಳ್ತಾ ಇರೋದು ಓನ್ ಪ್ರಿಪ್ರೇಷನ್ ನೋಟ್ಸ್ ಮಾಡಿಕೊಳ್ಳೇಬೇಕು. ಸಾಧ್ಯ ಆದಷ್ಟು ನೀವು ಯಾರಾದರೂ ಎಕ್ಸಾಮ್ ಬರೀರಿ, ನೀವು ಯಾವುದಾದ್ರೂ ಎಕ್ಸಾಮ್ ಬರೀರಿ, ನಿಮ್ಮದೇ ಆದಂಥ ಓನ್ ಸ್ವಂತ ಅಭ್ಯಾಸ ಟಿಪ್ಪಣಿಗಳಿರಲೇಬೇಕು. ಓನ್ ಪ್ರಿಪ್ರೇಷನ್ ನೋಟ್ಸ್ ರೆಡಿ ಮಾಡ್ಕೊಳ್ಳೇಬೇಕು. ಒಂದು ನೋಟ್ಸನ್ನು ನೀವು ಪ್ರಿಪ್ರೇಷನ್ ಮಾಡಿಕೊಂಡು ಎಕ್ಸಾಮ್ ಟೈಮಲ್ಲಿ ಓದೋದ್ರಿಂದ ನೀವು ಓದ್ತಾ ಓದ್ತಾ ಒಂದು ನೋಟ್ಸನ್ನು ಮಾಡಿಕೊಡ್ರಿ, ಅಥವಾ ಆಮೇಲೆ ನಂತರ ಮಾಡಿಕೊಡ್ರಿ. ನೀವು ಸಾಧ್ಯ ಆದಷ್ಟು ರೆಡಿ ಮಾಡಿಟ್ಕೊಂಡ್ರೆ ಅದ್ರ ಮೇಲೆ ನೀವು ಫೋಕಸ್ ಮಾಡ್ಕೊತ ಹೋದರೆ ಅದರಲ್ಲಿ ಯಾವುದೇ ಕ್ವಶನ್ಸ್ ಬರಲಿ ನೀವು ಕ್ಲಿಯರ್ ಮಾಡೇ ಮಾಡ್ತೀರ ಸಾಧ್ಯ ಆದಷ್ಟು. ಯಾಕಂದರೆ ನಿಮ್ಮ ತಲೆಗೆ ಬಂದೇ ಬಂದಿರ್ತೈತೆ, ನಿಮ್ಮ ಮೈಂಡಿಗೆ ಬಂದು ಆನ್ಸರ್ ಬಂದೇ ಬರ್ತೈತೆ. ಸಾಧ್ಯ ಆದಷ್ಟು ನೀವೇನು ಮಾಡ್ಬೇಕಂದ್ರೆ ಸ್ವಂತ ಅಭ್ಯಾಸ ಟಿಪ್ಪಣಿಗಳು ಮಾಡಬೇಕು. ಉದಾಹರಣೆಯಲ್ಲಿ ಕೊಟ್ಟಿದ್ದೇನೆ ಒಂದನ್ನು ನಾನು ಮಾಡಿದ್ದನ್ನು. ಈ ರೀತಿ ನೀವು ನಿಮ್ಮದೇ ಆದಂಥ ಹೈಲೈಟರ್ ಯೂಸ್ ಮಾಡೋದಿರ್ಬೋದು, ಅಥವಾ ಒಂದು ಕೆಂಪು ಮಸೀಲಿ ಬರೋದಿರ್ಬೋದು, ಒಂದು ಬ್ಲೂ ಇಂಕ್ಲೆ ಬರೋದಿರ್ಬೋದು, ಯಾವುದೇ ಒಂದು ಬರೆದು ನೀವು ರೆಡಿ ಮಾಡಿಕೊಡ್ರಿ. ನಾನು ನೆಕ್ಸ್ಟ್ ನಿಮಗೆ ಇದಕ್ಕೆ ಸಂಬಂಧಪಟ್ಟಂಗೆ, ಕೆಸೆಟ್ಗೆ ಸಂಬಂಧಪಟ್ಟಂಗೆ ಸಂಶೋಧನಾ ನೈಪುಣ್ಯತೆ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ನೆಕ್ಸ್ಟ್ ಆ ವಿಡಿಯೋನ ನಿಮಗೆ ಕೊಡ್ತೀನಿ. ಸಂಶೋ ಎಲ್ಲ ಒಂದು ಆರು ಐದಾರು ಏರಿಯಾಗಳದಾವಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ನಾನು ನಿಮಗೆ ವಿಡಿಯೋ ಮಾಡ್ತಾಯಿರ್ತೀನಿ ಫಸ್ಟ್ ಪೇಪರ್ಗೆ. ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ನೀವೇನು ಮಾಡಿ ಲೈಕ್ ಮಾಡೋದ್ರ ಜೊತೆಗೆ ಶೇರ್ ಮಾಡಿ. ನಾನು ಒಂದನೇ ಪೇಪರ್ಗೆ ಸಂಬಂಧಪಟ್ಟಂಗೆ ನಿಮ್ಗೆ ಏನು ಬೇಕೋ ಅವೆಲ್ಲವನ್ನು ಎಲ್ಲ ವಿಡಿಯೋಗಳನ್ನು ನಿಮ್ಗೆ ಕೊಡ್ಕೊತ ಹೋಗ್ತೀನಿ. ಆದಷ್ಟು ಕೆಸೆಟ್ ಓದುವಂಥ ಎಲ್ಲ ಅಭ್ಯರ್ಥಿಗಳಿಗೆ ಇದೊಂದು ಕೇಳಿಸ್ಕೊಡಿ. ನಿಮ್ಮದು ಒಂದು ಲೈಕ್ ಕೊಡೋದ್ರ ಜೊತೆಗೆ ಶೇರ್ ಮಾಡೋದ್ರ ಜೊತೆಗೆ ನನ್ನ ಒಂದು ಚಾನಲನ್ನು ಬೆಳೆಸಿ. ಈ ನಿಮ್ಮ ಯೂಟ್ಯೂಬ್ ಚಾನಲನ್ನು, ನನ್ನ ಯೂಟ್ಯೂಬ್ ಚಾನಲನ್ನು ನಿಮ್ಮ ಯೂಟ್ಯೂಬ್ ಚಾನಲ್ ಅಂದ್ಕೊಂಡ್ಬಿಟ್ಟು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನನ್ನ ಚಾನಲ್ಗೆ ನೀವು ಚಂದಾದಾರ ಆಗೋದ್ರ ಜೊತೆಗೆ ನನಗೆ ಸಪೋರ್ಟ್ ಮಾಡಿದರೆ ನಿಮ್ಮ ಮಾರಲ್ ಸಪೋರ್ಟ್ ನನ್ನನ್ನು ಹೊಸ ವಿಡಿಯೋ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡುತ್ತೆ. ಹಾಗಾಗಿ ನನ್ನ ಒಂದು ಚಾನಲನ್ನು ಎಲ್ಲರಿಗೂ ನೀವು ಶೇರ್ ಮಾಡಿ. ಧನ್ಯವಾದಗಳು ಎಲ್ಲರಿಗೂ. All the best exam.